ಬನ್ನಿ ಕೂತ್ಕೊಳ್ಳಿ.
ಹಾಂ. ಟೀ ಇಲ್ಲಾಂದರೆ ಕಾಫಿ?
ಒಂದ್ ಟೂ ಮಿನಿಟ್ಸ್ ಇರಿ, ನಾನ್ ಮಾಡ್ಕೊಂಡ್ ತಗೊಂಬರ್ತೀನಿ.
<laughs>
ಇಲ್ಲಿ ತಗೊಳ್ಳಿ.
ಹ್ಮ್. ಹಾಂ. Thanks ರೀ.
ಹ್ಮ್.
<laughs> ಹ್ಮ್, ನಿಮಗೆ ಯಾವ ಹೆಲ್ಪ್ ಬೇಕಾದರೂ ಸಂಕೋಚ ಪಡದೆ ಕೇಳಿ, ನಾನು ಮಾಡ್ಕೊಡ್ತೀನಿ.
ಇಲ್ಲ ರೀ, ನನಗ್ ಯಾವ್ ಹೆಲ್ಪೂ ಬೇಡ. ಬೇಕಾದ್ರೆ ನಾನೇ ಕೇಳ್ತೀನಿ.
ಹ್ಮ್, ಸರಿ. ಆದರೆ ನಿಮ್ಮಿಂದ ನನಗೊಂದು ಹೆಲ್ಪ್ ಆಗಬೇಕಿತ್ತು ಕಣ್ರೀ.
ಹೇಳಿ, ನಾನೇನ್ ಹೆಲ್ಪ್ ಮಾಡ್ಬೇಕು?
ಅದೇನಂದರೆ, ನನ್ನ ವಾಶಿಂಗ್ ಮಿಷಿನ್ ರಿಪೇರಿ ಆಯಿತು.
ಹ್ಮ್ ಹ್ಮ್.
ಮೆಕ್ಯಾನಿಕ್ ಕಾಲ್ ಮಾಡಿದರೆ ಅವರೇನೂ ಬಂದಿಲ್ಲ. ಇರೋ ಎಲ್ಲ ಬಟ್ಟೆನೂ ವಾಶ್ ಮಾಡದೆ ಹಾಗೆ ಬಿದ್ದಿದೆ. ನಾಳೆ ಆಫೀಸ್ಗೆ ಹಾಕ್ಕೊಳ್ಳೋಕ್ಕೆ ಒಂದು ಡ್ರೆಸ್ಸೂ ಇಲ್ಲ.
ಹಾಗಾದ್ರೆ ನಮ್ ವಾಷಿಂಗ್ ಮಿಷಿನಲ್ ಹಾಕೊಳಿ. ನನಗೆ ಯಾವ್ ತೊಂದ್ರೆನೂ ಇಲ್ಲ ರೀ.
ತುಂಬ thanks ರೀ. ಹ್ಞೂ. ಟೀ ಭಾಳ ಚೆನ್ನಾಗಿತ್ತು.
Thanks ರೀ.
ಹ್ಞೂ, ಸರಿ, ನಾನು ಹೋಗಿ ಬಟ್ಟೆ ಎಲ್ಲ ತೊಗೊಂಬರ್ತೀನಿ.
ಹ್ಮ್, ಸರಿ, ತಗೊಂಬನ್ನಿ.
ಹಾಂ.
ಹ್ಮ್. ಅದು ಆಟೋಮ್ಯಾಟಿಕ್ ವಾಶಿಂಗ್ ಮಿಷಿನ್ ರೀ. ಅದು ಮುಗಿಯಕ್ಕೆ ಹೇಗಿದ್ರೂ ಇನ್ನೂ ಒಂದ್ ಗಂಟೆ ಹೊತ್ತು ಆಗತ್ತೆ. ನಿಮಿಗೇನಾದ್ರೂ ವರ್ಕಿದ್ರೆ ಹೋಗ್ನೋಡಿ. ಆದ ಕೂಡ್ಲೇ ಹೇಳ್ತೀನಿ. ಏನಕ್ಕೆ ಸುಮ್ನೆ ನಿಂತ್ಕೋಬೇಕು?
ಅಯ್ಯೋ, ನನಗಿವತ್ತು ಬೇರೆ ಏನೂ ಕೆಲಸ ಇಲ್ಲ. ಈ ಬಟ್ಟೆ ವಾಶ್ ಮಾಡೋದೇ ಒಂದು ದೊಡ್ಡ ಕೆಲಸ. ಇದು ಒಗ್ದಾದ್ರೆ ಫ್ರೀ ಆಗ್ತೀನಿ.
ಓ ಸರಿ ಸರಿ. ಇಲ್ಲ, ವಾಶಿಂಗ್ ಮಿಷಿನ್ ಹತ್ರನೇ ನಿಂತ್ಕೊಂಡಿದೀರಲ, ಬಂದ್ ಕೂತ್ಕೋಬೋದಲ್ಲ?
ಅಯ್ಯೋ, ತುಂಬ thanks ರೀ. <laughs>